ಇವಾಗ 12 ಗಂಟೆ ಆಗ್ತಾ ಬಂತು.
ಆಗ್ತಾ ಇಲ್ಲ, ಒಂದು ನಿಮಿಷ ಉಂಟು ಅಷ್ಟೇ.
ಇದು ಕೇಕ್ ರೆಡಿ ಉಂಟು ಹಾಗೂ ಅವನಲ್ಲಿ ಮೂವಿ ನೋಡ್ತಾ ಇದ್ದಾನೆ. ಅವರೆಲ್ಲ ಅಲ್ಲಿದ್ದಾರೆ, ನಾವು ಇಲ್ಲಿ ಬಂದ್ವಿ ಇದನ್ನು ತಕೊಂಡು ಹೋಗ್ಲಿಕ್ಕೆ. ಬಾ ಹೋಗುವ.
ಬಾ ಹೋಗುವ.
मिलिट्री में ड्यूटी के समय मर गए।
वो होता है ना, kind of coping mechanism.
To you, happy birthday to you, happy birthday to you dear Wilson,
Happy
happy birthday to you.
तेरे दर पे आके थम गए, नैना नमाजी बन गए, एक दूजे में यूं ढल के आशिकाना आयत बन गए मैं और तुम।
Good morning ಎಲ್ಲರಿಗೂ. ಇವಾಗ ನಾವು ಅಡುಗೆ ರೆಡಿ ಮಾಡ್ತಾ ಇದ್ವಿ. ಅಂದರೆ ಗುಡ್ ಮಾರ್ನಿಂಗ್ ಅಲ್ಲ, ಈಗ ಗುಡ್ ಆಫ್ಟರ್ನೂನ್ ಆಯಿತು. ಯಾಕೆಂದರೆ ಇವತ್ತು ವಿನೋದ್ ಬರ್ಡೇ ನಿಮ್ಗೆ ಗೊತ್ತಿರುವ ಹಾಗೆ. ಹಾಗೆ ಮಟನ್ ಅದು ಇದೆಲ್ಲ ತಗೊಂಡು ಬಂದಿದ್ದಾರೆ, ಅದನ್ನೆಲ್ಲ ಬೇಯಿಸಿ ಇಡ್ತಾ ಇದ್ದೀನಿ. ಸಂಜೆಗೆ ರೆಡಿ ಮಾಡಬೇಕಲ್ವ, ಮತ್ತು ನನಗೆ ಡೆಕೋರೇಷನ್ ಎಲ್ಲ ಮಾಡಲಿಕ್ಕಿರುತ್ತೆ. ಹಾಗಾಗಿ ಅಡುಗೆ ಈಗ 1-2 ಗಂಟೆ ಒಳಗೆ ಎಲ್ಲ ಆದರೆ ಮತ್ತೆ ಉಳಿದದ್ದು ಕೆಲಸ ಮಾಡ್ಬೋದು ಅಂತೇಳಿ ಆರಾಮ್ಸೆ. ಓಕೆ, ಚಿಕನ್ ತೊಗೊಂಡು ಬಂದರೆ ಚಿಕನ್ ಗ್ರೇವಿ ಎಲ್ಲ ಮಾಡೋದು. ಚಿಕನ್ ಗ್ರೇವಿ ಹಾಗೂ ಮಟನ್ ಸ್ವಲ್ಪ ಡ್ರೈ ಮಾಡ್ತಾ ಇದ್ದೀನಿ ನಾನು. ಡ್ರೈ ಅಂದರೆ ಗಾರ್ಲಿಕ್ ರೈಸ್, ಈಸಿ ಕೂಡ ಹಾಗೂ ಬೇಗನೂ ಆಗುತ್ತೆ, ಹಾಗಾಗಿ ಅದನ್ನೇ ಮಾಡ್ತಾ ಇದ್ದೀನಿ. ಹಾಗಾಗಿ ಮಟನ್ ಫಸ್ಟಿಗೆ ಬೇಯಿಸಬೇಕು, ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತಾ ಇದ್ದೀವಿ ಇವಾಗ. ಓಕೆ, ಎಮ್ಮೆ ಆಂಟಿ ಎಲ್ಲ ಬರುವಾಗ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದಾರೆ. ಹಾಗೆ ಸ್ವಲ್ಪ ಕಸ್ಟರ್ಡ್ ಮಾಡೋಣ ಅಂತ ಹೇಳಿ. ಆಯ್ತಮ್ಮ?
ಹ್ಞೂ ಹ್ಞೂ
ಕಸ್ಟರ್ಡ್ ಬೇಕಾ? ಫ್ರಿಜ್ಜಲ್ಲಿಡ ಸ್ವಲ್ಪ. ಬೇಕಮ್ಮ ಮುಸುಂಬೆ? ಆರೆಂಜ್
ಮತ್ತೆಲ್ಲರೂ ತಿನ್ನೋಣ ಮಧ್ಯಾಹ್ನ.
ಕಸ್ಟರ್ಡ್ ಉಂಟಲ್ಲ.
ಹಾಂ ಹಾಂ, ಮಧ್ಯಾಹ್ನ ಅಷ್ಟೇ ಉಂಟಲ್ಲ.
ಮಧ್ಯಾಹ್ನ ಇಲ್ದಿದ್ರೆ ಟೀ ಟೈಮಲ್ಲಿ ಆಗುತ್ತೆ ಕಸ್ಟರ್ಡ್, ಕೋಲ್ಡ್ ಆಗಬೇಕಲ್ಲ ಅದು.
ಹಾಗಾದರೆ ಬೇಗ. ಹ್ಞೂ ಹ್ಞೂ.
ಓಕೆ, ಇನ್ನು ಹಾಲಿಟ್ಟಿದ್ದೀನಿ ಬಿಸಿ ಮಾಡಲಿಕ್ಕೆ. ಪೌಡರ್ ಉಂಟು ಮತ್ತು ಜೆಲ್ಲಿ ಮಾಡಬೇಕು, ಎರಡು ಕೂಡ ಮಾಡಲಿಕ್ಕೆ ಉಂಟು. ಇದು ಸ್ವಲ್ಪ ಕೋಲ್ಡ್ ಇದ್ದರೆ ಚೆನ್ನಾಗಾಗುತ್ತೆ, ಹಾಗಾಗಿ ಫ್ರಿಜ್ಜಲ್ಲಿ ಇಡ್ತೀನಿ.
ನಿನ್ನೆ 9 ಲೀಟರ್ ಹಾಲು ತಂದಿದ್ದಾರೆ.
ಖಾಲಿ ಅಲ್ಲ, ನಮ್ಮ ಮನೆಯಲ್ಲಿ ದೊಡ್ಡ
ಜಾಸ್ತಿ ಸಾಕಿದ್ದಾರೆ ಸರ್.
ಎರಡು ಎಮ್ಮೆ ಸಾಕಿದ್ರು ಸಾಕಾಗ್ಲಿಕ್ಕಿಲ್ಲ ಹಾಲು. ತೆಗೆ.
ಓಂಡಿ ಹೇಗೆ ಉಂಟು?
ಹ್ಞೂ.
ಒಳ್ಳೆ ಉಂಟಾ?
ಹುಳಿ ಹುಳಿ ಗೋಜಿಗೋ ಹಿಂಗೆಲ್ಲ
ಅಮ್ಮ ಅಂತ ಕೇಕ್
ಹಾಂ ಹುಳಿ.
ಇಲ್ಲ, ಆಂಟಿಗೆ ಹುಳಿ ಆಗುತ್ತಾ ಅಂತ.
ಹ್ಞೂ. ಅಪರೂಪ ಕಂಚೆ ಕದಾ ಕತ್ತಲೆ ಕಾಯ್ದೆ.
ಹ್ಞೂ
ಹುಳಿ ಇಲ್ಲ.
ಹ್ಞೂ <laughs>
ತುಕ ಸೊಸೈಟಿ.
ಅವನಿಗೆ ಸಾಧಾರಣ ಹುಳಿ ನಾಟಲ್ಲ.
ಗೋಳಿ.
ಆಂಟಿ ಮುಖ ನೋಡಿ, ಒಳ್ಳೇದು ಆಂಟಿ, ಅದು ಒಳ್ಳೇದದು, ತಿನ್ಬೇಕು, ಎಲ್ಲ ಒಳ್ಳೇದೇ. ಓಕೆ, ಹಾಲು ಇವಾಗ ಬಿಸಿ ಆಯಿತು. ಕಸ್ಟರ್ಡ್ ಪೌಡರ್ ಹಾಕೋಣ. ಪಾಯಸ ಮಾಡ್ಬೇಕಂತ ಆಸೆ ಇತ್ತಮ್ಮ, ಮೊನ್ನೆಯಿಂದ ಯೋಚನೆ ಮಾಡ್ತಾ ಇದ್ದೆ ಪಾಯಸ ಮಾಡಬೇಕು, ತುಂಬ ಆಸೆ ಆಗ್ತಾ ಇತ್ತು.
ಕೋವಾ ಹಾಕಿ ಅದು ಮಾಡಬೇಕು.
ಅದು ಆಗುತ್ತೆ, ಮತ್ತೆ ಇದು ಕೂಡ
ರೈಸ್ ಇದ್ದು ಒಳ್ಳೇದಾಗ್ತದಲ್ಲ.
ಹಾಂ, ಇನ್ನೂ ಆಯಿತು ಟೈಮ್, ಏನೂ ಬೇಡ. ಇದು ಮಾಡಿದ್ದೀನಲ್ಲ ಈಗ.
ಹೌದು, ಇದು ಸಹ ಒಳ್ಳೇದಾಗ್ತದಲ್ಲ.
ಹೌದಾ? ಓಕೆ, ಒಂದು ಈಗ ಚಿಕನ್ ಕರಿ ಮಾಡ್ತಾ ಇದ್ದೀನಿ. ಚಿಕನ್ ಕರಿ ಸಿಂಪಲ್ ಮಾಡ್ತೀನಿ. ಅಂದರೆ ಇಲ್ಲಿ ನಾನು ಸ್ವಲ್ಪ ತೆಂಗಿನಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ನಮ್ಮದು Chicken masala ಉಂಟಲ್ಲ, ಅದನ್ನೇ ಹಾಕೋದು ಅಷ್ಟೇ. ಮತ್ತು ಗ್ರೈಂಡ್ ಮಾಡೋದು. ಮತ್ತು ಚಿಕನ್ ಮಸಾಲದಲ್ಲಿ ಎಲ್ಲ ಉಂಟು, ಗಸಗಸೆ ಅದು ಇದು ಎಲ್ಲ ಉಂಟು, ಗರಂ ಮಸಾಲೆ ಎಲ್ಲ, ಅದಕ್ಕೆ ಏನು ಹಾಕಬೇಕಂತ ಇಲ್ಲ. ಹಾಗೆ ಸ್ವಲ್ಪ ತೆಂಗಿನಕಾಯಿ ಮಾತ್ರ ಫ್ರೈ ಮಾಡ್ತೀನಿ, ಹಾಗೂ ಅದರೊಂದಿಗೆ ಬೆಳ್ಳುಳ್ಳಿ.
Chicken masala ನಮ್ದಲ್ಲ ನೀವು ಹಾಕೋದು?
ಹಾಂ, ನಮ್ಮದೇ,
ಹೋಮ್ ಮೇಡ್,
ಬೇರೆ ಯಾವುದಿಲ್ಲ. ಅದು ಈಸಿ ಆಗುತ್ತೆ ನನಗೆ ಅದು ಇದ್ದರೆ. ಮತ್ತು ಇದಕ್ಕೀಗ ನೀರುಳ್ಳಿ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ, ಮತ್ತು ಸ್ವಲ್ಪ ಇದು ಹಾಕ್ತೀನಿ ಶುಂಠಿ. ಆಮೇಲೆ ಚಿಕನನ್ನು ಬೇಯಿಸ್ಲಿಕ್ಕೆ ಇಡ್ತೀನಿ, ಉಪ್ಪು ಹಾಗೂ ಅರಿಶಿನ ಹಾಕಿ. ಟೊಮೆಟೊ ಹಾಕ್ಲಿಕ್ಕೆ ಉಂಟು.
ಓಕೆ, ಅಡುಗೆಲ್ಲ ಆಯಿತು. ಇನ್ನು ಊಟ ಒಂದು ಮಾಡಿ ಆಮೇಲೆ ಡೆಕೋರೇಷನಿಗೆ ಕೂಡ ಹೋಗ್ಲಿಕ್ಕುಂಟು.
ಓಕೆ, ಇದು ಕಸ್ಟರ್ಡಿಗೆ ನಾವು ರೆಡಿ ಮಾಡ್ತಾ ಇದ್ವಿ.
ಕಸ್ಟರ್ಡ್ ಇಲ್ಲಿ ಬಾಳೆಹಣ್ಣು ಮತ್ತು ಆ್ಯಪಲ್, ಗ್ರೇಪ್ಸ್.
ಆ್ಯಪಲ್ ಗ್ರೇಪ್ಸ್. ಇದಕ್ಕೆ ರಾತ್ರಿಯಾ ಮಧ್ಯಾಹ್ನ ಈಗನಾ?
ಈಗ ಟೀ ಟೈಮ್ಗೆ.
ಈಗ ಹಾಂ, ಕೋಲ್ಡ್ ಕೋಲ್ಡ್ ಕಸ್ಟರ್ಡ್.
ಇದಕ್ಕೆ ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಲಿಕ್ಕೆ ಉಂಟು.
ಹ್ಞೂ,
ದಪ್ಪ ಆಯ್ತು ಸ್ವಲ್ಪ,
ಅದು ಒಳ್ಳೆಯದಾಗ್ತದೆ.
ಇಷ್ಟು ದಪ್ಪ ಇರ್ಬಾರ್ದು, ಸ್ವಲ್ಪ ಮೀಡಿಯಮ್.
ಹ್ಞೂ, ನೀರು ಇರ್ಬೋದಲ್ಲ?
ಹ್ಞೂ ಹ್ಞೂ ಇನ್ನು ಹಾಕಲ್ಲ.
ನೀರು ಇಲ್ಲವಾ?
ಕೆಲವರಿಗೆ ಹೀಗೆ ದಪ್ಪ ಲೈಕ್, ನನಗೆ ಅಷ್ಟು ದಪ್ಪ ಆಗಲ್ಲ,
ಹ್ಞೂ, ಹಾಂ, ಹಾಲು ಹಾಕ್ಬೋದಲ್ಲ? ಹಾಲು.
ಬೇಡ.
ಹ್ಞೂ, ಓಹೋ, ಹ್ಞೂ, ಒಳ್ಳೆ ಉಂಟು.
ಕೋಲ್ಡ್ ಉಂಟಾ? ಒಳ್ಳೆದುಂಟಾ?
ಓಯ್ ಕಳ್ಳಿ, ಐ
ಎಂತ ಏನಾಯ್ತು?
ಹೊರಗಡೆ.
ನಾನು ಮೊನ್ನೆ ನೀವು ತಂದ ಡ್ರೆಸ್ ಹಾಕೋಣ ಅಂತೇಳಿ ರೆಡ್, ಅದು ಸ್ವಲ್ಪ ಲೂಸ್ ಉಂಟು, ಅಮ್ಮನಿಗೆ ಕೊಡಬೇಕೀಗ ಸ್ವಲ್ಪ ಟೈಟ್ ಮಾಡಲಿ.
ವಾವ್.
ತಂದು 4-5 ದಿವಸ ಆಯಿತು. ಲಾಸ್ಟ್ ಮೂಮೆಂಟಲ್ಲಿ ನೀನು ಇದಾಗಲಿ ಯಾವಾಗಲೂ.
ಅಮ್ಮ ಇರಲಿಲ್ಲಲ್ಲ.
ಹಾಂ ಹೌದಪ್ಪ, ಈಗ ಮುಜ್ಜು ಮುಖ ತಗೊಂಡು ಬಾ. ಏನಾಯ್ತು? ಹೊಟ್ಟೆ ನೋವಾ?
ಅಲ್ಲ, ಕಾಲು ಇರುವೆ ಬಂದಿದೆ.
ಹಾಂ ಹಾಗೇನಾ? ಯಾಕೆ ನಾನು ಈಗ ಯಾಕೆ ಹೋಗ್ತೇನೆ ನೋಡಿದೆ ಈಗ.
ಅಲ್ಲಿ ಯಾರು ಕಳ್ಳಂದಿರೆಲ್ಲ ಒಳಗೆ, ಕಳ್ಳಂದಿರು ಎಲ್ಲ ಯಾರು ಒಳಗೆ ಹೋಗಿದ್ದಾರೆ?
ಪ್ರಿಯ ಹೇಗೆ ಹೀಗೆ?
ಅಮ್ಮ ನಂದು ಸ್ವಲ್ಪ ಸ್ಟಿಚಿಂಗ್ ಮಾಡ್ಲಿಕ್ಕೆ ಉಂಟು. ಅಮ್ಮ ನಂದು ಸ್ವಲ್ಪ ಸ್ಟಿಚಿಂಗ್ ಮಾಡ್ಲಿಕ್ಕುಂಟು.
ಹಾಂ ಹೋಗು ಪ್ರಿಯ, ಪ್ರಿಯ ಹೋಗು.
ರಯಾ, ಅದು ಕಾಲು ಸ್ವಲ್ಪ ಇರುವೆ ಬಂದಿದೆ ಅಷ್ಟೇ.
ಪುಷ್ಪ ಪುಷ್ಪ.
ಪುಷ್ಪ ಹೀಗೆ
ಆಂಟಿ ಎಲ್ಲ ಮಲಗಿದ್ದಾರಾ?
ಈಗ ಟಿವಿ ನೋಡ್ತಾ ಇದ್ದು.
ಮಲಗಿದ್ರಾ ಅಂತ ಈಗ
ಇಲ್ಲಿಂದ ಇಲ್ಲಿಂದ
ಡೆಕೋರೇಷನ್ ಯಾವಾಗ ಮಾಡೋದು? ಓಯ್,
ಈಗ ಮಾಡುದು, ಅದಕ್ಕೆ ಬಂದಿದ್ದು ನಾನು ಹೊರಗಡೆ.
ನಾನು ಇದು ಮಿಕ್ಸ್ ಮಾಡಿದೆ ಆಯ್ತಾ?
4:20 ಕಸ್ಟರ್ಡ್.
ಆ್ಯಪಲ್ ಎಲ್ಲ ಕಟ್ಟಿ ಮಿಕ್ಸ್ ಮಾಡಿದೆ, ಗ್ರೇಪ್ಸ್ ಎಲ್ಲ ಕಟ್ಟಿ.
ಮಾಡಿದ್ರಾ?
ಇದು ಇದು ಹಾಕ್ಲಿಕ್ಕೆ ಡ್ರೈ ಫ್ರೂಟ್ಸು
ಏನಪ್ಪ ಸ್ವಲ್ಪ ಕೆಲಸ ಮಾಡಿದ್ರಿ ನೀವು?
ಇನ್ನು ಉಂಟು.
ಬೇಡ ಉಪದ್ರ ಕೊಡಬೇಡಿ. ಎಂತ ಮಾಡಿದ್ದೆ ನಾನು?
ಎಷ್ಟು ಉಂಟು ಇದರಲ್ಲಿ?
ಅದು ಎರಡು ಜೋಡಿ.
ಸುಮಾರು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು ಇವರು ಯಾವಾಗಲೂ.
ಓ,
ನಾನು ಎಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತೇನೆ ನಿಮಗೆ?
ಎಷ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಗೊತ್ತುಂಟು ನನಗೆ. ಏನಾದರೂ ನಾನು ಹೇಳಿದರೆ ಏನಾದರೂ ತರಲಿಕ್ಕೆ ನನಗೆ ಬೇಕಂತ ಹೇಳಿ ಓಕೆ ಅಂತ ಹೇಳ್ತಾರೆ. ಆಮೇಲೆ ನಾನು ಏನಾದರೂ ಸ್ವಲ್ಪ ಜೋರು ಮಾತಾಡಿದರೆ ಅಥವಾ ಇನ್ನೇನು, ನಿನಗೆ ಅದು ಮೈನಸ್, ನಿನಗೆ ಅದು ಇಲ್ಲ, ನಿಲ್ಲು, ನಿನಗೆ ಕೇಳಿದ್ದೆಲ್ಲ ಹೀಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು ಅವ್ರಿಗೆ ಎಷ್ಟು ಸಿಗುತ್ತೆ.
ಆದರೆ ಯಾವಾಗಲೂ ಸಿಗುತ್ತಲ್ಲ ನಿಮಗೆ.
ಈಗ ಗಿಡ ಹೇಳ್ತಾರೆ, ಅವರೇ ಹೇಳ್ತಾರೆ ನಿನಗೆ ಒಂದು 10 ಗಿಡ ತೆಗೆಸ್ಕೊಡ್ತೀನಿ ಅಂತ ಹೇಳಿ.
ಹಾಂ ಮತ್ತೆ
ಮತ್ತು ನನ್ನಿಂದ ಏನೋ ತಪ್ಪಾದರೆ ಅಥವಾ ನಾನೇನೋ ಜೋರು ಮಾಡಿದರೆ ಅಥವಾ ನಾನು ಒಂದ್ಸಲ ಅವರ ಮಾತು ಕೇಳದಿದ್ದರೆ ಸ್ಟಾರ್ಟ್ ಮಾಡ್ತಾರೆ, ಹಾಂ 1 ಮೈನಸ್ ಮತ್ತಾಯಿತು, ಹಾಂ 2 ಮೈನಸ್, ಈ ರೀತಿಯೇ ಮಾಡೋದು ಅವ್ರು ನನಗೆ. ಎಷ್ಟು ಸತಾಯಿಸ್ತಾರೆ.
ಆದರೆ ಒಂದು 10 ಹೇಳಿದ್ರೆ ನಾನು ಮತ್ತೆ 15 ತೆಗೆದು ಕೊಡ್ತೇನೆ ಅಲ್ಲಿ. ಹಾಂ ಹೂ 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 ಹೂ
ಆದರೂ ಅದ್ರ ಮೊದಲು ಎಷ್ಟು ಸತಾಯಿಸ್ತೀರಾ ನೀವು. ಯಾವ್ದು ಹಾಕೋದು ಗೊತ್ತಾಗೋದಿಲ್ಲ. ನೀವು ಕೊಟ್ಟಿದ್ದ ಹಾಕುದಾ ಅಥವಾ ಇನ್ನೊಂದು ಉಂಟು ಹಾಕುದಾ?
ಎರಡಿತ್ತಲ್ಲ ನಾನು ಹುಟ್ಟದು, ಇಲ್ಲ ಆಯ್ತದ.
ಅದುಂಟು.
ಇವನು ನೋಡಿ ಅಂತ ಹೀಗೆ ಮಲಗಿದ್ದಾನೆ. ಇವನು ಹಾಗೂ ಇವನು ಇಬ್ಬರು ಕೂಡ.
ನಾವು ಕಸ್ಟಿ ತಿಂದು ಹಾಗೆ ಈಗ ನಾವು ಕಸ್ಟರ್ಡ್ ತಿನ್ನೋದು, ಕಸ್ಟರ್ಡ್ ಅಲ್ಲ ರಾಯ್.
ಎಲ್ಲಿ ಉಂಟು?
ಕಸ್ಟರ್ಡಲ್ಲಿ ಫ್ರಿಜ್ಜಲ್ಲಿ ಉಂಟು.
ನನಗೆ ಗೊತ್ತುಂಟು.
ಮತ್ತೆ ಯಾಕೆ ಕೇಳ್ತಾ ಇರೋದು ನೀನು?
ಸುಮ್ಮನೆ. ಒಳ್ಳೆ ಉಂಟಲ್ಲ ಇದು ಗ್ಲಾಸ್?
ಚೆನ್ನಾಗಿದೆ.
ಡೈಮಂಡ್ ಡೈಮಂಡ್.
ಡೈಮಂಡ್ ಗ್ಲಾಸ್ ಅದು.
ಅಲ್ಲ?
ಹೌದಾ, ಡೈಮಂಡ್ ಇದು.
ಸೂಪರ್ ಉಂಟು.
ಇದು
ಇದು ಕೂಡ.
ಅದು ಬೇರೆ.
ಇದು ನೋಡಿ ಅಂತೆ ಹೇಗೆ ಕಾಣ್ತದೆ ಇದರಲ್ಲಿ ಎಲ್ಲ.
ಸೂಪರ್.
ಅಲ್ಲ?
ನೋಡಿ, ಇಲ್ಲಿ ನೋಡಿ, ಕ್ಯಾಮ್ರಾದಲ್ಲಿ ನೋಡಿ ಅದು ಹೇಗೆ ಕಾಣ್ತಾ ಉಂಟದು.
ಹಾಂ, ಸೂಪರ್ ಉಂಟಲ್ಲ.
Jungle Juice.
Sip on it and groove. It's Urrak time with DNT. Let's party.
Lactos Kazumia Chirash. Kalis kushal zata geun foga sovas.
March to May. Urrak coming your way.
ನಿಂದು ಬಾಲಲ್ಲಿ ಇದ್ದಿದ್ದ?
ನಂದಲ್ಲ.
ನೀನು ಇಟ್ಟಿದ್ದಲ್ಲ ಅದು?
ನಾನು ಇಡ್ಲಿಲ್ಲ.
ಹಾ, ಸುಳ್ಳು ಹೇಳ್ಬೇಡ.
ಅದು ಎರಡಕ್ಕೆ ಮಾಡುದು.
ಅವನದು ಬಾಲ್ ಅದು ಅಲ್ಲಿ ಬಿದ್ದಿದೆ.
ಅದು ಉಂಟಾ?
ಹಾ, ಎಂತ?
ಅದರಲ್ಲಿ ಅದು ಕ್ರಿಸ್ಮಸ್ ಇದು ಉಂಟಾ? ಬಾಲ್ ಉಂಟಾ ಅದರಲ್ಲಿ?
ಉಂಟು. ಆಯ್ತಾ?
ಓಕೆ, ಈಗ ಡೆಕೋರೇಷನ್ ಸ್ಟಾರ್ಟ್ ಮಾಡ್ತೀವಿ. ಆಲ್ರೆಡಿ ಉಂಟು, ಏನು ಜಾಸ್ತಿ ಏನು ಮಾಡಲಿಕ್ಕಿಲ್ಲ, ಸ್ವಲ್ಪ ಇಡ್ಲಿಕ್ಕೆ ಅಷ್ಟೇ ಇದು ಅದು ಇದು ಎಲ್ಲ ಎಂತ ಅದು ಇದು ಎಂಥದ ಇಡುದು ನೋಡೋಣ, ಬರ ಮಾಡೋಣ.
ಬರಲೋಯ್.
ಇದು ಕೂಡ ಹಾಗೇನಾ?
ಸರಿ ಇಲ್ಲ.
ಮೊನ್ನೆ ತರನಾ ಟೇಬಲ್ ಎಲ್ಲ ಸೆಟ್ ಮಾಡ್ಲಿಕ್ಕೆ?
ಹೌದಾ? ಯಾಕೆ ನಿಂಗ್ಲಿಗ ನಿಂಗೆ ಟೇಬಲ್ ಸೆಟ್ ಮಾಡಿ?
ಫಸ್ಟ್ ಹೋಯ್ತು ಟೇಬಲ್.
ಅದೆಲ್ಲ ನೋಡಿ, ಅವನಿಗೆ ಡೆಕೋರೇಷನ್ ಮಾಡ್ಲಿಕ್ಕೆ ಉಂಟು, ಅದು ತಲೆಗಿಲ್ಲ.
ಟೇಬಲ್.
ಹಾಗೇನೆ ಅತ್ತಿಗೆ ಮೊನ್ನೆ ಎಲ್ಲ ಟೇಬಲ್ ಸೆಟ್ ಮಾಡ್ಲಿಕ್ಕೆ.
ಅದಂದ್ರೆ ಇದು ಉಂಟಲ್ಲ ಅದಕ್ಕೆ.
ಹೌದು.
ಅದು ತಿನ್ಲಿಕ್ಕೆ ಉಂಟಲ್ಲ.
ಹಾ, ರೆಡಿ.
ಸರಿ.
ಬನ್ನಿ ಹೋಗುವ.
ಹೋಗ.
ಎಂತ ಮಾಡ್ಬೇಕು ಅಲ್ಲಿ ಹೋಗಿ ಕೂತ್ಕೊಳ್ಬೇಕಾ?
ಅದೆಲ್ಲ ತೆಗಿ.
ನನ್ನ ಬಗ್ಗೆಯಾ? ಹಾ, ಇಲ್ಲಿ ಇದು ಹಾಕೊಂಡು.
ಕೆಳಗೆ ಹಾಕು. ಯೂಸು. ಓಕೆ, ಎಂತ ಡೆಕೋರೇಷನ್ ಮಾಡೋದಂತ ತಲೆಗೆ ಹೋಗ್ತಾ ಇಲ್ಲ ನಂದು ಇವತ್ತು.
ಲೈಟ್ ಹಾಕಿ ಮತ್ತೆ ಸಾಕು ಅಲ್ಲ?
ಎಂತ ಲೈಟ್ ಹಾಕಿ?
ಒಂದು ಟೇಬಲ್ ಇಡುವ. ಇದ್ಯಾಕೆ?
ನಿನ್ನ ಬರ್ಡೇಗೆ ಇರ್ಲಿಲ್ವಾ? ಇತ್ತು ತಾನೆ? ಹಾ, ನಿನ್ನ ಬರ್ಡೇಗೆ ಇರುವಾಗ ಮಾತ್ರನಾ?
ನೀನು ಯಾಕೆ ಬ್ಯಾಂಗ್ಳೂರ್ ಕನ್ನಡ ಮಾತಾಡ್ತೀಯ?
ಹಾ, ಬ್ಯಾಂಗ್ಳೂರ್ ಕನ್ನಡ.
ಅಲ್ಲಲ್ಲ, ನೀನು ಬ್ಯಾಂಗ್ಳೂರ್ ಕನ್ನಡ ಯಾಕೆ ಮಾತಾಡ್ತೀಯ?
ಅದು ಒಂದು ವರ್ಷ ಅಲ್ಲೇ ಇದ್ದಲ್ಲ.
ಗೊತ್ತಾಯ್ತಾ? ಕನ್ನಡ ಕನ್ನಡವೇ.
ನಾನು ಹೊಡಿತೀನಿ ನಿಂದು.
ಸ್ವಲ್ಪ ಚೇಂಜ್ ಅಷ್ಟೇ.
ಸ್ವಲ್ಪ.
ಇಲ್ಲಿದು ಕನ್ನಡ ಚೇಂಜ್, ಅಲ್ಲಿದು ಕನ್ನಡ ಚೇಂಜ್. ಅವನಿಗೆ ಎಂತ ಮಾತಾಡಿದ?
ತಾನೇ.
ನಾವು ಸಪೂರ ಅಂತ ಹೇಳ್ತೇವೆ.
ತಾನೇ.
ತಾನೇ ಕೊಟ್ಟೆ ತಾನೇ.
ಹಾ.
ಅದೆಲ್ಲ ಬ್ಯಾಂಗ್ಳೂರ್ ಕನ್ನಡ.
ನಾವು ಸಪೂರ ಹೇಳ್ತೇವೆ.
ನಾವು ಕೊಟ್ಟಿದ್ದಲ್ವಾ, ತಗೊಂಡಿದ್ದಲ್ವಾ ಹೇಳುದು.
ನಿನ್ನ ಬರ್ಡೇಗೆ ಇತ್ತಲ್ವಾ?
ಇತ್ತಲ್ವಾ ಹೇಳುದು.
ನಿನ್ನ ಬರ್ಡೇಗೆ ಇತ್ತು ತಾನೇ?
ಅದೆಲ್ಲ ಬ್ಯಾಂಗ್ಳೂರ್ ಸೈಡ್.
ಮಚ್ಚ.
ಲೋ ಮಚ್ಚ, ಇದನ್ನು ಹಾಕೋ.
ಹಾಕೋ ಮಚ್ಚ. ನಾವಿವತ್ತು ಬ್ಯಾಂಗ್ಳೂರ್ ಕನ್ನಡ ಮಾತಾಡೋಣ.
ಆಯಿತು. ನಿಮಗೆ ಬರ್ತದ ಬ್ಯಾಂಗ್ಳೂರ್ ಕನ್ನಡ? ಛೇ.
ಇಲ್ಲ ಅಂಕಲ್.
ಅಂಕಲ್ ಎಷ್ಟು ವರ್ಷ ಬ್ಯಾಂಗ್ಳೂರಲ್ಲಿ ಇದ್ರು?
ಬ್ಯಾಂಗ್ಳೂರಲ್ಲಿ ಇದ್ರು ತುಂಬಾ ಟೈಮ್.
ಹೌದು, ತುಂಬಾ ಟೈಮ್.
ಹೌದು, ಇದ್ರಲ್ಲ ಅಂಕಲ್.
ಗೊತ್ತಿಲ್ಲವಾ ಕನ್ನಡ?
ಮೆಡಿಕಲ್ ಶಾಪ್ ಇತ್ತು.
ಕನ್ನಡ ಬರ್ತದೆ.
ಮೆಡಿಕಲ್ ಶಾಪ್ ಅಲ್ಲ.
ಅದಲ್ಲ, ಬ್ಯಾಂಗ್ಳೂರ್ ಸ್ಟೈಲ್.
ಮೆಡಿಕಲ್ ಶಾಪ್ ನೆನಪು.
ಇವನಿಗೆ ಯಾರು ಬಿಟ್ಟಿದ್ದು?
ಅಳೆ ಮುತ್ತಾಯ್ತು.
I I I I
ಸಂಕಲ್ ಕಣ್ಗೆಲ್ಲ ತಾನೆ.
ಏಯ್ ಟಾಮಿ.
ಬೋಸ ಬಾಯಿ ರೆ.
ಟಾಮಿ. ಗೋ ಹರ್ ಟಾಮಿ ಟಾಮಿ ನಾ Tommy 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 ಒಬ್ಬ.
ಮಾರ್ಕೋತೆ ಟಾಮಿ ತೂ. ಪೂರ ಬಾಕ್ಸ್ ಪ್ರಕಾರ ನಮ್ಜನೆ ತಾನೆ ತಾನೆ.
ಒಳ್ಳೆ ಕಾಣ್ತದಲ್ಲ ನಾನು ಹಾಕಿದ್ದು.
ಎಂತದ ಅದು ಗಲೀಜು ಮಾಡಿದ್ಯಾ? ಮೇಲೆ ಕೆಳಗೆ ಹಾಕು. ಏ.
ಇದು ಗಲೀಜ.
ಎಂತಕ್ಕಿಟ್ಟು ಟೂ ಸೈಡ್ ಗಮ್ಕೆ ಉಂಟಾ?
ಒಳ್ಳೆದುಂಟು.
ಇರ್ತಲ್ಲ, ಅವ್ನಿಗೆ ಗೊತ್ತುಂಟು. ಎಲ್ಲ ಖಾಲಿ ಖಾಲಿ. ಎಂತ ಖಾಲಿ?
ಇದು ಕೊಡಿ.
ಕಾಣುತ್ತಾ ಅದು ಇದರಲ್ಲಿ?
ಅವರ್ ಹ್ಯಾಪಿ ಪ್ಲೇಸ್ ಕಾಣುದಿಲ್ಲ.
ಇಲ್ಲಿ ಅಂದ್ರೆ ವೈಟ್ ಇದ್ರೆ ಕಾಣ್ತಿತ್ತು.
ಇಲ್ಲಿ ಕೊಡಿ. ಹಾ, ಇಲ್ಲಿ. ಓಕೆ.
ಸುಮ್ಮನೆ
ನೋಡಿ.
ಪೀಠ. This is our happy place always.
ಓ, ಮುಕುಟ.
ನಿಂದಲ್ಲ ಅದು.
ರಾಜಾರಾಣ.
ರಾಜರಾನ ಯಾರದು? ನಜ್ಜ ಏನು ನಜ್ಜ ಅಂತ.
ಸಲ್ವೋದರಣ್ಣ.
ಎಲ್ಲಿ ಇಡುದ ಸಂತೆ?
ಅದು ಬೇಡ.
ಬೇಕು.
ಈಗ
ಮುಡುಪು ತಿಕ್ಕೊಂಡಿಯಾ?
ಇದು ಫ್ಲವರ್ ಅಲ್ವಾ?
ಹಾ, ಫ್ಲವರ್ ಫ್ಲವರ್.
ಫ್ಲವರ್ ಅಲ್ಲ.
ನೀವೆಂತ ಎನಿಸಿದ್ದು?
ನನ್ನದು ಕಾಯಿ ಕಾಯಿ ನೆನಪು ನೆನಪಿಲ್ಲ.
ಕಾಯಲ್ಲ, ಫ್ಲವರ್ ಚಂದ ಉಂಟದು. ಇದು ಕೆಳಗಿಡಿ ಟಿಕ್ಕ.
ಇವತ್ತು ಸಿಕ್ಕಿಲ್ವಾ?
ಹೇಳಿದ್ರೆ ಮಾಡ್ತಿದ್ದೆ.
ಟಿಕ್ಕ ಟಿಕ್ಕ ಟಿಕ್ಕ.
ಇದು ಚಿಗುರು ಬಂದಿದೆ ಇದರಲ್ಲಿ ನೋಡಿ, ಚೆನ್ನಾಗಿ ಚಿಗುರು ಬಂದಿದೆ ಇದು.
ಈಗ ಏನು ಮಾಡೋದು?
ನಂಗೆ ಎಂತ ಇವತ್ತು ತಲೆಗೆ ಹೋಗುದಿಲ್ಲ ಸಂತೆ ಎಂತ ಗೊತ್ತಿಲ್ಲ.
ನೋಡಿ, ಇಲ್ಲಿ ಒಂದು ಟೇಬಲ್ ಇಡುವ, ಗೊತ್ತಾಯ್ತಲ್ಲ?
ಹಾ,
ಟೇಬಲ್ ಮೇಲೆ ಒಂದು ಕೇಕ್, ಗೊತ್ತ?
ಸುಮ್ಮನೆ ನೀನು
ನಂಗೆ ಯಾರು ಕೇಳೋದು ಕೂಡ ಇಲ್ಲ.
ಕೂಡ ಉಪದ್ರ ಟಾಯ್ ಅದು ಎರಡು ಬೆಲೂನ್ ತೆಗಿ, ಒಂದೊಂದು ಕಟ್ಟು ಸರಿಯಾಗಿ.
ಇರ್ಲಿ.
ಅಲ್ಲಿ ಅಂಕಲ್ ನೋಡಿ ಪಾಪ, ಆಗದಿಂದ ಬೆಲೂನ್ ಫೂ ಫೂ ಮಾಡ್ತಾ ಇದ್ದಾನೆ.
ಆಯ್ತಾ? ಹೋಗಿದೆ.
ಹೋಯ್ತಾ?
ಅದು ಪುಸ್ಕಂತೆ. <laughs> ನಿಂಗೇನಾಯ್ತಾ?
ಎಂತ ಎಂತ ಹೇಳಿದೆ?
ಪುಸ್ಕಂತೆ ಅಂತ ಹೇಳಿದ್ದು.
ಪುಸ್ತಕ ಅಂತ ಹೇಳಿ ನಂಗೆ ಯಾಕೆ ತೋರಿಸಿದೆ?
ನನ್ನ ಹತ್ರ ಹೇಳಿದ್ದು.
ನನ್ನ ಹತ್ರ ಆಗ ನಿನ್ನ ಅತ್ತಿಗೆಯಿಂದ ಮಾತಾಡ್ತಿದ್ಯಾ?
ಆ ಆ. ಬೋ.
ಅಜ್ಜೇಶ್ ಮಿರಿಂಡಾ.
ಛೀ.
ನನಗದು ಎಲ್ಲಾದ್ರೂ ಇಡ್ಬೇಕಿತ್ತು. ಅಲ್ಲಿ ಅವರು ಕಷ್ಟದಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ಇವನೆಲ್ಲ ಹೊಡೆದಾಗ್ತಾ.
ಅದು ಬಿಸಿ ಬಿಸಿ ಇಲ್ಲಿದ್ದು,
ಇವನು ಎಂತದ?
ಅಲ್ಲಿದ್ದು ಬಿಸಿ ಉಂಟು ಮಾರ್ರೆ.
ಇದು ವೈಟ್ ಇದಕ್ಕೆ ಒಂಥರ ತುಂಬಾ ಚಂದ ಕಾಣುತ್ತೆ ನನಗೆ, ಅದಕ್ಕೆ ನಾನು ತರಿಸಿದ್ದಿದ್ದು. ಆದ್ರೆ ಇಲ್ಲಿ ಅದು ಆಗ್ತಾ ಇಲ್ಲ.
ಈಗ ವೈಟ್
ಇಲ್ಲಿ ಇಡಿ, ಇಲ್ಲಿ.
ನನ್ನ ತಲೆ.
ಇಲ್ಲಿ.
ಅದು ಕೂಡ ನಿನ್ನ ತಲೆ.
ಬೇಡ, ಟೈಮ್ ವೇಸ್ಟ್ ಮಾಡಬೇಡಿ ಬಿಡಿ.
ಅದು ಬೇಡ, ಹೌದು.
ಹೀಗೆ ಮುಂಚೆ
ಇದರ ಲಿಂಕ್ ಬೇಕಿದ್ರೆ ಹಾಕ್ತೀನಿ, ಟ್ಯಾಗ್ ಮಾಡ್ತೀನಿ, ಯಾರಿಗಾದ್ರೂ ನಿಮಗೆ ಯೂಸ್ ಆಗ್ಬೋದು.
ಇದು ಎಲ್ಲಿ ಹಾಕ್ಲಿಕ್ಕೆ?
ಅಲ್ಲಿ ಕಟ್ಟು,
ಸೌಂಡ್ ನೋಡಿ.
ಕಟ್ಟಿದ್ರೆ ನೋಡ್ಬೇಡ, ಕಸ್ಟಮರ್ ಕೇರ್
ಅಲ್ಲಿ ಕಟ್ಟ.
ಒಂದೇ
ಕಾಮನೆ.
ಒಂದು ಸಲ ಹೇಳಿದೆ ಇದಕ್ಕೆಲ್ಲ ಕಟ್ಟಿ ಅಂತ ಹೇಳಿ.
ನನಗೆ ಅದವನಿಗೆ ಹೇಳಿ.
ನಿಮಗೆ ಸಪ್ರೇಟ್ ಹೇಳ್ಬೇಕಾ? ಅದಕ್ಕೆ ನಿಮಗೆ ಸಪ್ರೇಟ್ ಹೇಳಿದ್ದು ನಾನು.
ಕೇಳಿತ ಅವನಿಗೆ, ಕೇಳಿದ್ರು ಕೂಡ ಕೇಳುದು.
ಎಂತೆಂತ ಮಾಡೋದು ನಾನು ಗೊತ್ತಿಲ್ಲ, ಚಂದ ಕಾಣುತ್ತಾ ಇಲ್ವಾ ಅಂತೇಳಿ ನೋಡೋಣ. ಚಂದ ಕಂಡ್ರೆ ತೋರಿಸ್ತೀನಿ, ಇಲ್ಲದಿದ್ರೆ ಸುಮ್ಮನೆ ಆಯಿತಾ.
ಟೈಮ್ ವೇಸ್ಟರ್, ವೇಸ್ಟ್ ಮಾಡ, ಟೈಮ್ ವೇಸ್ಟ್ ಮಾಡ.
ಅದೆಲ್ಲ ಆಗ್ತಾ. ಓಕೆ, ಹೊರಗಡೆದು ಆಯಿತು ಡೆಕೋರೇಷನ್.
ಜಿಲೇಬಿ ಜಿಲೇಬಿ ಬೇಡ ಗೊತ್ತಾಯ್ತು.
ಫಿನಿಶ್.
ಇವಾಗ ಇದೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಳ್ಳೋದು. ಗೇಮ್ ಹುಡುಕಿದ್ಯಾ ಮಂಗ?
ಹಾ?
ಗೇಮ್
ಇಲ್ಲ.
ಹುಡುಕು.
ಏ ಹುಡುಕ ಜಾಪ.
ನಿನಗೆ ಅಲ್ಲ ಯಾವಾಗ್ಲೂ ಅದು ಕೆಲಸ. ಎಲ್ಲ ನನ್ನ ಮಕ್ಕಳ ಬರ್ಡೇಗೆ ನಿನ್ನ ಅಜ್ಜ ಆಗೋ ತನಕ ಗೇಮ್ ಹುಡುಕ್ಲಿಕ್ಕೆ ನಿನಗೆ ಆಯ್ತಾ?
ಕ್ಯಾಚಿಂಗ್ ಮಾಡುವ.
ಎಂತ ಕ್ಯಾಚಿಂಗ್ ನಿಂದು?
ಅವನಿಗೆ ಅದೇ ಒಂದು ನೋಡಿದ್ದೀನಿ.
ಅಲ್ಲ, ಇದು ಒಳ್ಳೇದುಂಟು ಆಯ್ತಾ? ಗ್ಲಾಸ್ ಹೀಗೆ ಇಡುದು, ಫುಲ್ ನೀರು ತುಂಬಿಸ್ಬೇಕಾಯ್ತಾ?
ವಾಹ್ ವಾಹ್ ವಾಹ್.
ಮತ್ತೆ ಅದೊಂದು
ಅದು ಒಂದು ಹಾಕಿದ್ರೆ ಸಾಕಲ್ಲ ಅದು.
ತಿಂದ್ಯಾ ಐಸ್ ಕ್ರೀಮ್?
ಜಾವಳೆ ಗೊತ್ತುಂಟು ಮಾರ್ರೆ.
ತಿಂದ್ಯಾ?
ಇಲ್ಲ.
ತಿನ್ನ ಹೌದಾ?
ಅಲ್ಲಿ ಹಾ ಅದರಿಂದ ಐಸ್ ಕ್ರೀಮ್ ಇರಲಿಲ್ಲ ಅದರಲ್ಲಿ.
ಕಸ್ಟರ್ಡ್
ಡೋಂಗಿ ಮಾಡಿದ್ದು, ಡೋಂಗಿ.
ಚೆನ್ನಾಗಿತ್ತಾ?
ಹಾ.
ಫ್ರೂಟ್ಸು ನಿಮ್ಮಪ್ಪ ತಂದಿದ್ದು.
ಬನಾನ ಇತ್ತು, ಆಪಲ್ ಇತ್ತು, ಗ್ರೇಪ್ಸ್ ಇತ್ತು.
ಬನಾನ ಮತ್ತೆ ಆ್ಯಪಲ್.
ಗ್ರೇಪ್ಸ್ ನಮ್ಮದು.
ಗ್ರೇಪ್ಸ್ ಅದು ಮೊನ್ನೆ ಮೊನ್ನೆ ತಂದದ್ದು.
ಅದು ಸ್ವಲ್ಪ ಕೊಳ್ತಿತ್ತು, ಅದನ್ನೆಲ್ಲ ಹಾಕಿದ್ದು ನಿನಗೆ. ನಿನ್ನದಕ್ಕೆ ಹಾಕಿ ಇಟ್ಟಿತ್ತು ಸ್ವಲ್ಪ.
ಇಲ್ಲ, ಒಳ್ಳೇದಿತ್ತು ಅದು.
ಅದೇ ಕೊಳ್ತಿತ್ತಲ್ಲ ಹಾಗೆ.
ಇಲ್ಲ.
ನಿಂಗೆ ಟೇಸ್ಟ್ ಬಂತ ಅಂತ ಹುಳ ಎಲ್ಲ ಇತ್ತು.
ಇವತ್ತೆಂತ ಸ್ಪೆಷಲ್?
ಲೈನೇ.
ಇವತ್ತೇನಿಲ್ಲ.
ಗುಡ್.
ಇವತ್ತು ಗೋಬಿ.
ಅಥವಾ
ಗೋಬಿಯಾ?
ಹಾ.
ಗೋಬಿ ಮಂಚೂರಿ.
ಗೋಬಿ ಫ್ರೈ.
ಅದು ಗೋಬಿ ಮಂಚೂರಿ.
ಗೋಬಿ ಫ್ರೈ ಮತ್ತೆ ಗೋಬಿ ಗ್ರೇವಿ.
ಗೋಬಿ ಮಂಚೂರಿ ಮಾಡಿ.
ಗೋಬಿ ಫ್ರೈ ಕೊಡ್ತೀನಿ, ಮತ್ತೆ ಕೂತ್ಕೊಂಡು ಸ್ವಲ್ಪ ಆನಿಯನ್ ಅದೆಲ್ಲ ಕಟ್ ಮಾಡಿ ಹಾಕಿ ತಿನ್ನು.
ಹಾಕು, ಅದಕ್ಕೆ ಸ್ವಲ್ಪ ಇದೆಲ್ಲ ಚಿಲ್ಲಿ ಸಾಸ್.
ಅಷ್ಟು ಮಾಡಿದ್ಮೇಲೆ ಇಷ್ಟು ಮಾಡ್ಲಿಕ್ಕೆ ಆಗಲಿಲ್ಲ.
ಗೋಬಿ ಕರ್ನಾರೆ ಅನೇಕ ಲೋಟ್ಲು ಗೋಬಿ ಸೊ.
ಅದೇನು ಮಾಡು.
ಕಾಲಗೈ.
ಗೋಬಿ ಕಟ್ತಾ.
ಇವತ್ತು ಚಿಕನ್ ಮಟನ್ ಏನಿಲ್ಲ. ಚಿಕನ್ ಮಟನ್ ಏನಿಲ್ಲ.
ಅದು ಬೇಡ ಮಾರ, ಗೋಬಿಯೇ ಸಾಕು.
ಗ್ಯಾರಂಟಿ ಅಲ್ಲ?
ಗ್ಯಾರಂಟಿ ಗೋಬಿ ಅಲ್ಲ.
ಅವನಿಗೆ ಇಷ್ಟ ಗೋಬಿ. ಅವನಿಗೆ ಮತ್ತು ಲೆವಿಗೆ ಗೋಬಿ ಅಂದ್ರೆ ಮೊನ್ನೆ ನಾನು ಮಾಡಿದ್ದೆ.
ಗೋಬಿ ಮಂಚೂರಿ.
ಆ ಗೋಬಿ ಫ್ರೈ ಎಲ್ಲ ಹಾಗೆ ತುಂಬ ತುಂಬ
ನಿಮ್ಗೆ ಗೋಬಿ ಮಂಚೂರಿ ಅಲ್ಲ ಸರ್? ನಿಮಗೆ ನಾನು ಸ್ಟಾರ್ಟರ್ಸ್ ಅಲ್ಲಿ ಏನು ಕೊಡಲ್ಲ.
ಹಾ
ಇತ್ತು.
ನಿಮಗೆ ನಾನು ಗೋಬಿ ಮಂಚೂರಿ ಅಂತ ಕೊಡ್ತೀನಿ, ಅದೇ ತಿನ್ಬೇಕು.
ಹಾ ಹಾ.
ಕ್ಲಾರೋ.
ಚಿಕನ್ ಏನಿಲ್ಲ. ಹಾ, ಬೆಬೆ ಬೆಲ್ಲ ಏನು ಮುಟ್ಲಿಕ್ಕಿಲ್ಲ.
ಮೊನ್ನೆ ತುಂಬಾ ಇತ್ತ, ನಾವು ತಿಂದ್ವಿ.
ಮೂರು ಮೂರು ಗೋಬಿ ತಂದಿದ್ದು, ಅದರಲ್ಲಿ ಎರಡು ಗೋಬಿದು ಇದು ಮಾಡಿದ್ದು ಫ್ರೈ.
ಇನ್ನು ಎರಡು ಉಂಟು, ಬೇಕು ನೀನು ಬಂದ್ರೆ ಮಾಡ್ತೀನಿ.
ಮತ್ತೆ ಇದೆಂತ ನನ್ನ
ಎಂತ ಇದೆಂತ ನಿನ್ನದು?
ಈಗ ಈಗ ಬಂದ್ರೆ ಎಲ್ಲ ಆಗುದಿಲ್ಲ.
ದೆವ್ವನ ನಂದು? ದೆವ್ವ ಇಲ್ಲ, ಆತ್ಮನ ನಂದು.
ಈಗ ಎಲ್ಲ ಆಗುದಿಲ್ಲ, ಇವತ್ತೆಲ್ಲ ಆಗುದಿಲ್ಲ.
ಮತ್ತೆ ಇವತ್ತೆಂತ?
ನಾಳೆ ಬಾ.
ಇವತ್ತು ನಿಂಗೆ ಗೋಬಿ ತಂದು ಕೊಡ್ತೀನಿ, ನಾನು ತಂದು ಕೊಡ್ತೀನಿ, ನೀನೇನು ಬೇರೆ ತಿನ್ಬೇಡ.
ಅಂದ್ರೆ ಇವತ್ತೆಲ್ಲ ತಿನ್ಬಾರ್ದಂತೆ ಅದು.
ಯಾಕೆ?
ಅದು ದಿನ ಸರಿ ಇಲ್ಲ ಇವತ್ತು.
ಯಾಕೆ?
ಇವತ್ತು ಚಿಕನ್ ತಿನ್ಬೋದು, ಚಿಕನ್ ತಿನ್ಬೋದು.
ಈಗ ದೊಡ್ಡ ದೊಡ್ಡ ಹೇಳ್ತಿದ್ಯಾ?
ಆಯ್ತಾ ಕೆಲಸ?
ಕೆಲಸ ಎಲ್ಲ ಆಯ್ತು, ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ.
ಆಯ್ತಾ? ಬಾ, ಒಂದು ಆಫ್ ಮಾಡೋ ಒಂದು ಉಪ್ಪಾದ್ರ.
ಓಕೆ, ಇನ್ನು ಕ್ಲೀನ್ ಮಾಡಿದ್ರೆ ಆಯ್ತೆಲ್ಲ.
ಅಕ್ಕಿ ತಿನ್ಬಾರ್ದಲ್ಲ.
ಆಯ್ತ್ರೆ.
ಎಂತ? ಹಾ.
ಅಜ್ಜಿ ಶುಂಠಿ.
ಹಾ.
ಏ, ಎಂತಿಲ್ಲ, ಎಂತಿಲ್ಲ, ಎಂತ ಇಲ್ಲ, ಎಂತ ಇಲ್ಲ, ಎಂತ ಇಲ್ಲ. ನೀ ಚಂದ ಅಲ್ಲ, ನೀನ್ ಚಂದ ಅಂತ.
ಆಯ್ತಾ ನಿಂದು?
ಆಗ್ತಾ ಉಂಟು.
ಬೇಗ ಮಾಡು ನಿಂದು, ಸ್ವಲ್ಪ ಡ್ರೆಸ್ ಅಪ್ ವಿಡಿಯೋ ತೆಗೆಯುವ. ಡ್ರೆಸ್ ಅಪ್ ವಿಡಿಯೋ ತೆಗೆಯುವ, ಬೇಗ ಮಾಡು.
ಓಕೆ, ಇವಾಗ ರಾಯ್ ಡ್ರೆಸ್ಸಿಂಗ್ ವೀಡಿಯೋ ಶೂಟ್ ಮಾಡ್ತಾ ಇದ್ದಾನೆ ವಿನೋದ್ದು. ಎರಡೆರಡು ಸಲ ಮಾಡಬೇಕು, ಎಷ್ಟೊಂದು ಕಷ್ಟ ಆಗುತ್ತೆ ನೋಡ್ತಾ ಇದ್ದೀರಲ್ವ. ಓಕೆ, ನೆಕ್ಸ್ಟ್ ವೀಡಿಯೋ ನಾನು ಇನ್ನೊಂದು ಇದರಲ್ಲಿ ಹಾಕ್ತೀನಿ. ಯಾಕೆ ಗೊತ್ತುಂಟಾ, ಇನ್ನೊಂದು ಭಾಗದಲ್ಲಿ ತುಂಬ ಲಾಂಗ್ ಇದೆ ಈ ವಿಡಿಯೋ, ಹಾಗಾಗಿ ನಿಮಗೂ ಕಷ್ಟ ಆಗುತ್ತೆ, ನನಗೂ ಕಷ್ಟ ಆಗ್ತಾ ಉಂಟು. ನೆಕ್ಸ್ಟ್ ವೆಯ್ಟ್ ಮಾಡಿ, ಖಂಡಿತ ಹಾಕ್ತೀನಿ ನಾನು. ಮುಂದೆ ಏನಾಯಿತು ನೀವು ನೋಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ.
ಹಾಂ ಹಾಂ, ಕರ್.
ಬಾಯ್ ಬಾಯ್.
ಹಾಂ, ಅದೇ ಓಡು. ಹಾಂ,
ಸೊಸ್ ಕಾಲ ಕರ್ತೆ ಇವತ್ತು ते बरे.
ಆಯ್ತಾ ನಿಮ್ಮದು?